ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಭಗವದ್ಗೀತಾ ಅಭಿಮಾನಿ ಹಾಗೂ ಆ ಭಗವದ್ಗೀತೆಯ ತಿರುಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅನ್ನತಕ್ಕಂಥ ತೀರ್ಪನ್ನು ತೆಗೆದುಕೊಂಡು ಅಧ್ಯಯನ ಮಾಡ್ತಾ ಇರತಕ್ಕಂತಹ ಭಗವದ್ಗೀತಾಧ್ಯಯನಿಗಳೇ, ಕೃಷ್ಣ ಹೇಳ್ತಾ ಇದ್ದಾನೆ, ಮಾತ್ರ ಸ್ಪರ್ಶಾಸ್ತು ಕೌಂತೇಯ. ಕೌಂತೇಯ, ಈ ಇಂದ್ರಿಯಗಳು ಹಾಗೂ ವಿಷಯಗಳು ಒಂದಕ್ಕೊಂದು ಸಂಪರ್ಕ ಬರುತ್ತೆ. ಹಾಗೆ ಸಂಪರ್ಕ ಬರೋದ್ರಿಂದ ಸುಖವೋ ದುಃಖವೋ ಆಗುತ್ತೆ. ಆದರೆ ಹೀಗೆ ಬಂದು ಹೋಗತಕ್ಕಂಥದ್ದು ಆಗಮ ಆಪಾಯಿನೋ ಅನಿತ್ಯ, ಅದು ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ ಸ್ವಾಮಿ. ಅಂದ್ರೆ ಅರ್ಥ ಏನು? ನಾವೆಲ್ಲ ಯೋಚನೆ ಮಾಡಬೇಕಾದ್ದು ಒಂದು ಪರಮಸತ್ಯವನ್ನು ನೋಡ್ರಿ. ಹತ್ತು ವರ್ಷದ ಹಿಂದೆ ಒಂದು ಸಮಸ್ಯೆ ಬಂತು, ಒಂದು ಕಷ್ಟ ಬಂತು, ಒದ್ದಾಡಿದೆ. ಹತ್ತು ವರ್ಷದ ಹಿಂದೆ ಏನಾಯ್ತು? ಸಮಸ್ಯೆ ಪರಿಹಾರ ಆಯಿತು. ಅಂದ್ರೆ ಸಮಸ್ಯೆ ಬಂದಿದ್ದೇನಾಯ್ತು? ಪರಿಹಾರವಾಗಿ ಹೋಯಿತು. ಆಮೇಲೆ ಇನ್ನೊಂದು ಸಮಸ್ಯೆ ಬಂತು, ಅದೇನಾಯ್ತು? ಅದು ಪರಿಹಾರ ಆಯಿತು. ಮತ್ತೊಂದು, ಅದು ಪರಿಹಾರ ಆಯಿತು. ಒಂದು ಸಮಸ್ಯೆ ಬಂದರೆ ಅದು ಪರಿಹಾರ ಆಗುತ್ತೆ ಬಿಡಿ. ಆಗಮ ಆಪಾಯಿನು, ಬರುತ್ತೆ ಹೋಗುತ್ತೆ. ಅಂದ್ರೆ ಜೀವನದ ಲಕ್ಷಣ ಏನಯ್ಯ ಅಂದ್ರೆ ಇಂತಹದ್ದು. ಜೀವನದ ಗುರಿ ಏನಯ್ಯ ಅಂದ್ರೆ, ಜೀವನದ ಗುರಿ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅಂತೂ ಜೀವನ ಮುಗಿಯೋ ತನಕ ನಾವು ಆಗ್ತಾ ಇರ್ತಕ್ಕಂಥ ಅನುಭವಗಳೇನಪ್ಪಾ ಅಂದ್ರೆ, ಸಮಸ್ಯೆಗಳು ಬರುತ್ತೆ, ಸಮಸ್ಯೆಗಳು ಹೋಗುತ್ತೆ. ಸಮಸ್ಯೆಗಳು ಬರೋದು ಯಾತಕ್ಕೆ, ಹೋಗೋದು ಯಾತ ಹೋಗೋದಕ್ಕೆ, ಹೋಗೋದು ಯಾತಕ್ಕೆ, ಬರೋದಕ್ಕೆ. ಆದ್ರಿಂದ ಇದು ಅನಿತ್ಯವಾದ, ಇದು ತಲೆ ಕೆಡಿಸ್ಕೋಬೇಕಾದ್ದೇ ಇಲ್ಲ. ಆಗಮಾಪಾಯಿನೋ ನಿತ್ಯ ತಾನ್ ತಿತಿಕ್ಷಸ್ವ ಭಾರತ. ಆದ್ರಿಂದ ಸಹಿಸ್ಕೋಬೇಕಾಯ ಇದನ್ನ. ಬರುತ್ತೆ ಹೋಗುತ್ತೆ ಇದು, ನೀವು ಅದನ್ನು ಸಹಿಸಿಕೊಳ್ಳಬೇಕು. ಸಹಿಸಿಕೊಳ್ಳೋದು ಅಂದ್ರೆ ಅರ್ಥ ಏನು? ತಿತಿಕ್ಷೆ ಅಂದ್ರೆ ಅರ್ಥ ಏನು? ನಾವು ಹಾಗೊಂದು ಸಮಸ್ಯೆ ಬಂದಾಗ ಅದರ ಪರಿಹಾರಕ್ಕೆ ಪ್ರಯತ್ನಿಸ್ತೀವಿ, ತಲೆ ಕೆಡಿಸ್ಕೋಬೇಕಾ ಇಲ್ಲ. ಈಗ ಉದಾಹರಣೆಗೆ ಚಳಿ, ಚಳಿಯಾಗಿ ನಡುಗ್ತಾ ಇದ್ದೇವೆ, ಉಣ್ಣೆ ಬಟ್ಟೆ ಇಲ್ಲಪ್ಪ, ನಡುಗ್ತಾ ಇದ್ದೀವಿ, ಏನ್ರಿ ಮಾಡೋದೀಗ? ಏನ್ ಮಾಡೋದು ಅಂದ್ರೆ ಕೂತ್ಕೊಂಡು ಪ್ರಾಣಾಯಾಮವನ್ನು ಒಂದು ಇಪ್ಪತ್ತು ಸಲ ಮಾಡಿದ್ರೆ ನೀವು ಬೆವರ್ತೀರಿ. ಹಿಮವತ್ ಪರ್ವತದಲ್ಲಿ ಬರೀ ಕೌಪೀನವನ್ನು ಹಾಕೊಂಡು ನಾವು ಹೋದ್ರೆ ಉಣ್ಣೆ ಬಟ್ಟೆ ನಡುಗ್ತಾ ಇರ್ತೀವಿ. ಹೇಗ್ರಿ ಇರ್ತಾರೆ ಅಲ್ಲಿರೋ ಸನ್ಯಾಸಿಗಳು? ಬರೀ ಮುಳ್ಬಜ್ಜೆ ಕುಟ್ಕೊಂಡು ಬಿಟ್ಟಿರ್ತಾರೆ, ಬಟ್ಟೆನೇ ಹಾಕೊಳ್ಳಲ್ಲ ಅವರು. ಹೇಗಿರ್ತಾರೆ? ಯಾಕೆ ಸತ್ತೋಗಲ್ಲ ಅವರು? ಯಾಕೆ ನಮ್ಮಲ್ಲಿ ವರ್ತಮಾನ ಪತ್ರಿಕೆಯಲ್ಲಿ ಆಗ ವರದಿ ಬರುತ್ತೆ, ಚಳಿ ಜಾಸ್ತಿಯಾಗಿ ಮೂವತ್ತು ಜನ ಸತ್ರು. ಇಲ್ಲಿ ಅವನು ಹಿಮವತ್ ಪರ್ವತದ ಮೇಲೆ ಕೂತಿರ್ತಾನೆ, ಬಟ್ಟೆನೇ ಹಾಕೊಳ್ಳಲ್ಲ ಅವನಿಗೆ. ಹ್ಯಾಕ್ ಚಳಿ ಆಗಲ್ಲ ಅವನಿಗೆ? ತಿತಿಕ್ಷೆ.
ಅಂದ್ರೆ ಸಹಿಸಿಕೊಳ್ತಾನೆ. ಸಹಿಸಿಕೊಳ್ಳೋದು ಕೆಲವು ಮಾರ್ಗಗಳಿದೆ. ನಮಗೆ ಚಳಿಯಾದಾಗ ಉಣ್ಣೆ ಹೊದ್ದು ಆ ತೊಂದರೆಯನ್ನು ಸ್ವಲ್ಪ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಹೋಗ್ತೀವಿ. ಅದೂ ಇಲ್ಲದೆ ಇರುವವನು ಪ್ರಾಣಾಯಾಮವನ್ನು ಮಾಡ್ತಾನೆ, ಉಸಿರನ್ನು ಬಂಧಿಸ್ತಾನೆ. ಪ್ರಾಣಾಯಾಮವೂ ಬೇಡಿ ಸ್ವಾಮಿ, ಚಳಿ ಆಗ್ತಾ ಇದೆ, ಒಂದು ಹತ್ತು ಸಲ ಕೂತು ಎದ್ದು ಮಾಡಿಬಿಡ್ರಿ, ಸ್ವಲ್ಪ ಬೆಚ್ಚಗಾಗ್ಬಿಡುತ್ತೆ. ಅಂದ್ರೆ ನಾವು ಅದು ಈ ಉದಾಹರಣೆಗೆ ಸೆಕೆ ಏನ್ ಮಾಡೋದು, ಚಂದ್ರನಾಡಿಯನ್ನು ಉಪಯೋಗಿಸಿ ಉಸಿರಾಡಿ, ತಂಪಾಗ್ಬಿಡುತ್ತೆ ದೇಹ. ಅಂದರೆ ನಾವು ನಮ್ಮ ದೇಹಕ್ಕೆ ಬರತಕ್ಕಂಥ ತೊಂದರೆಗಳಿಗೆ ಏನೋ ಒಂದು ಪ್ರಯತ್ನ ಪಟ್ಟು ಅಡ್ಡಿ ಹಾಕ್ತೀವಪ್ಪ ನಾವು, ಹೋಗುತ್ತೆ. ಕಣ್ಣು ಉರಿತಾ ಇದೆ, ಕಣ್ಣು ಕೆಂಪಗಾಗ್ಬಿಟ್ಟಿದೆ, ಉಷ್ಣ ಜಾಸ್ತಿ ಆಗಿಬಿಟ್ಟಿದೆ, ಕೆಲಸ ಮಾಡಿ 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 ಕಣ್ಣು ಉರಿಯೋದು, ಮೈಯೆಲ್ಲ ಉಷ್ಣ, ಒದ್ದಾಡ್ತಾ ಇದ್ದೇವೆ. ಏನ್ ಮಾಡ್ತೀವಿ? ಹಳೆ ಕಾಲದ ಒಂದು ಪುಟಾಣಿ ಪದ್ಧತಿ ಇತ್ತು, ತಿತಿಕ್ಷೆ, ಇದನ್ನು ಸಹಿಸಿಕೊಂಡಿದ್ದೀವಿ ನಾವು, ಅದು ನಿವಾರಣೆ ಮಾಡ್ಲಿಕ್ಕೆ ಹೋಗ್ತೀವಿ. ಹೇಗೆ? ಈ ರಾಗಿಯ ಮುದ್ದೆ ಒಂಚೂರು ಮಾಡ್ತೀವಿ, ಅದನ್ನು ಗಾರೆಗಚ್ಚಲಲ್ಲಿ ಬಿಡ್ತೀವಿ. ರಾತ್ರಿ ಆಗೋ ಹೊತ್ತಿಗೆ ಅದನ್ನು ಕಣ್ಣು ಮೇಲೆ ಇಟ್ಕೊಂಡು ಎರಡು ಹೊಂಗೆ ಎಲೆ ಹಾಕೊಂಡು ಬಟ್ಟೆ ಕಟ್ಕೊಂಡು ಮಲ್ಕೊಂಡ್ರೆ ಬೆಳಿಗ್ಗೆ ಏಳೋ ಹೊತ್ತಿಗೆ ಕೆಂಪೆಲ್ಲ ಹೋಗೇ ಬಿಟ್ರು. ಪುಟಾಣಿದ್ದು. ಅಂದರೆ ನಮಗೆ ಆಗತಕ್ಕಂಥ ಈ ಆಗಮಾಪಾಯಿನೋ ಅನಿತ್ಯ ಬಂದು ಹೋಗುತ್ತಲ್ಲ, ಹೀಗೆ ಬಂದು ಹೋಗತಕ್ಕಂಥದ್ದನ್ನ ದೂರ ಇಡೋದಕ್ಕೆ ಏನೋ ಪ್ರಯತ್ನ ಪಡ್ತೀವಿ ನಾವು. ಕೆಲವು ಏನ್ ಪ್ರಯತ್ನ ಪಟ್ಟರು ಹೊಡೆಯುತ್ತಪ್ಪ, ಸೀಡ್ಲು ಹೊಡೆಯುತ್ತೆ, ಏನ್ ಮಾಡೋದು? ನಾವೆಲ್ಲ ರಕ್ಷಣೆಗೋಸ್ಕರ ಮನೆ ಕಟ್ಕೊಂಡಿರ್ತೀವಿ, ಸೀಡ್ಲು ಹೊಡೆಯುತ್ತೆ, ಮನೆ ಬಿದ್ದು ಹೋಗುತ್ತೆ. ಬೇಡಿ ಸುನಾಮಿ ಉಕ್ತಪ್ಪ, ಲಕ್ಷಣ ಸತ್ರು, ಈ ನೀವೇನ್ ಮಾಡೋಕ್ಕಾಗೋದಿಲ್ಲ. ಏನ್ ಮಾಡಬೇಕು? ಸಹಿಸ್ಕೋಬೇಕಷ್ಟೇ. ಭೂಕಂಪ ಆಗುತ್ತೆ, ನಮ್ಮ ವಿಜ್ಞಾನಿಗಳು ನಮ್ಮ ಸರ್ಕಾರ ಏನೇನೋ ಪ್ರಯತ್ನ ಪಟ್ಟರು, ಭೂಕಂಪ ಅಂದ್ರೆ ಏನಾಗುತ್ತೆ? ಎಲ್ಲ ಉಳುಗ್ ಹೋಗುತ್ತೆ. ಅನುಸರಿಸ್ಕೋಬೇಕು, ಹೊಂದ್ಕೋಬೇಕು, ಸಹಿಸ್ಕೋಬೇಕು, ಇಷ್ಟೇ ಇದ್ರ ಹಣೆ ಬರಹ ಅಂತ ತಿಳ್ಕೋಬೇಕು. ಕೃಷ್ಣ ಹೇಳ್ತಾ ಇದ್ದಾನೆ, ಮಾತ್ರಾಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖಯೋ ಆಗಮಾಪಾಯಿನೋ ನಿತ್ಯ ತಾನ್ ತಿತಿಕ್ಷಸ್ವ ಭಾರತ. ನೀನು ಅದನ್ನ ಸಹಿಸಿಕೊಳ್ಳುವುದನ್ನ ಕಲಿತುಕೋ. ಮೇಲ್ನೋಟಕ್ಕೆ ಭೀಷ್ಮಾಚಾರ್ಯ ಸತ್ತೋಗ್ತಾರೆ ಅಂತ ಆಯ್ತು ಹೊಡೆದಿದ್ದಕ್ಕೆ, ಸಾವಿಲ್ಲ ಅನ್ನತಕ್ಕಂಥದ್ದು ನನಗೆ ಗೊತ್ತಾಗಿದೆ. ಈಗ ದೇಹ ಅವರು ಹೋಯ್ತಲ್ಲ, ಯಾ ಮುಳ್ಳು ಚುಚ್ಕೊಳ್ತಾ ಅಂದ್ರೆ ಆಯ್ತು. ನೋಡಿ ಎಷ್ಟು ಪರಮಸತ್ಯವಾದ ವಿಷಯವನ್ನು ಕೃಷ್ಣ ಹೇಳ್ತಾ ಇದ್ದಾನೆ ಅಂದ್ರೆ, ನಮ್ಮ ತಂದೆ ತಾಯಿ ಸ್ವಾಮಿ, ಆ ತಂದೆ ತಾಯಿಗಳ ಜೊತೆಗೆ ನಾವು ಸುಮಾರು ವರ್ಷಗಳು ಬದುಕಿರ್ತೀವಿ. ಇಪ್ಪತ್ತು ವರ್ಷವೋ ಇಪ್ಪತ್ತೈದು ವರ್ಷವೋ ನಲವತ್ತು ವರ್ಷ ಬದುಕಿರ್ತೀವಿ. ಅವ್ರು ಸತ್ತು ಹೋಗ್ತಾರೆ. ಭೀಷ್ಮಾಚಾರ್ಯ ಸಾಯ್ತಾರೆ ಅಂತ ಅರ್ಜುನ ಒದ್ದಾಡ್ತಾ ಇದ್ದಾನೆ, ಅವ್ರು ಸತ್ತು ಹೋಗ್ತಾರೆ. ಆ ಹೆಣ ಇರುತ್ತೆ, ಏನಾದ್ರೂ ಮುಂದೆ ಬಿದ್ದು ಒದ್ದಾಡ್ತೀವಿ, ಯಪ್ಪಾ ಹೋಗ್ಬಿಟ್ಟಲ್ಲಪ್ಪ ಅಂತ ಕಷ್ಟಪಡ್ತೀವಿ ನಾವು. ಅದೇ ಮಗನನ್ನ ಅಪ್ಪನ ಹೆಣದ ಮುಂದೆ ಬಿದ್ದು ಒದ್ದಾಡ್ತಾ ಇರತಕ್ಕಂಥ ಮಗನನ್ನ ಒಂದು ವರ್ಷ ಬಿಟ್ಟು ಬೇಡಿ, ಒಂದು ಆರು ತಿಂಗಳು ಬಿಟ್ಟು ನೋಡಿ ಆಸ್ತಿ ಬಗ್ಗೆ ಗಮನ ಕೊಟ್ಟಿರ್ತಾನೆ ಅವನು. ಅಪ್ಪ ಮರ್ತೇ ಹೋಗಿರ್ತಾನೆ. ಮರ್ತೋಗಿರ್ತಾನೆ ಅಂದ್ರೆ ತಪ್ಪು ಅನ್ನೋ ಅರ್ಥದಲ್ಲಿ ಹೇಳ್ತಿಲ್ಲ. ಅಪ್ಪ ಸತ್ತಾಗ ಉಂಟಾದಂತಹ ನೋವು, ಆ ಕಷ್ಟ ಕಡಿಮೆ ಆಗಿಬಿಡುತ್ತೆ. ಯಾಕೆ? ಆಗಮಾಪಾಯಿನೋ ನಿತ್ಯ, ಇದೆಲ್ಲ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಅಮ್ಮ ಹೋಗ್ತಾಳೆ, ಅಕ್ಕ ಹೋಗ್ತಾಳೆ, ಕೊನೆ ಹೆಂಡತಿ ಹೋಗ್ತಾಳೆ, ಎಷ್ಟೋ ಸಲ ಮಗನೇ ಹೋಗಿರ್ತಾನೆ. ಬದುಕೇ ಇಲ್ವೇ ಅವ್ರ್ಯಾರು? ಏನ ಹಾಗೆ ಆ ಘಟನೆ ನಡೆದಾಗ ಆದಂಥ ನೋವಾಗತ್ಯೇ? ಚುನಾವಣೆ ನಿಂತಿರ್ತಾನ್ರಿ, ಹತ್ತು ಜನ ನಿಂತ್ಕೊಳ್ತಾರೆ, ಇರೋದೊಂದೇ ಜಾಗ, ಇನ್ನೊಬ್ಬ ಜನ ಸೋಲ್ತಾರಪ್ಪ, ಸೋಲ್ಲೇಬೇಕು, ಏನ್ ಎರಡನೇ ಮಾತಿಲ್ಲ. ಏನ್ ಮಾಡ್ತಾರೆ ಅವರು? ಅಯ್ಯೋ ಸೋತ್ ಹೋಗ್ಬಿಟ್ಟೆ ಅಂದ್ರೆ ಸೋತ್ ಹೋಗ್ಬಿಡ್ತಾನೆಯೇ. ಅವ್ನು ಕೇಳಿ, ಏನಯ್ಯ ಸೋತೋದಲ್ಲಯ್ಯ? ಅವನು ಹೇಳ್ತಾನೆ, ನಾನು ಮುಂದಿನ ಚುನಾವಣೆಗೆ ಸಿದ್ಧನಾಗಿದ್ದೇನೆ ಅಂತ. ಆಗ್ಲೇ ನೀವು ಮುಂದಿನ ಚುನಾವಣೆ ಬರಲಿ ನಾನು ಅಂದ್ರೆ ಅರ್ಥ ಏನು? ದುಃಖ ಅನ್ನತಕ್ಕಂಥದ್ದು ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ನಾವು ಸಿದ್ಧರಾಗಿರ್ಬೇಕು. ಯಾರು ಹಾಗೆ ಸಿದ್ಧರಾಗಿರ್ತಾರೆಯೋ ಅವರು ಧೀರರು. ಧೀರಃ ತತ್ರ ಮುಹ್ಯತಿ. ಅವರು ಒದ್ದಾಡೋದಿಲ್ಲ ಈ ವಿಷಯಗಳಲ್ಲಿ. ಅವನು ಗೊತ್ತಿದೆ, ಇವತ್ತು ಸೋಲ್ತೀನಿ, ನಾಳೆ ಗೆಲ್ತೀನಿ, ನಾಳೆ ಗೆದ್ರು ಸಹ ಸೋಲ್ತೀನಿ ಕಣಯ್ಯ, ಎಲ್ಲಕ್ಕೂ ಸಿದ್ಧ ಇರೋಣ ಕಣಯ್ಯ ನಾನು ಅನ್ನತಕ್ಕಂಥ ಮನಸ್ಥಿತಿ ಯಾರಿಗೆ ಬರ್ತದೆಯೋ ಅವನು ಧೀರನಾಗಿರ್ತಾನೆ, ಅವನು ಮೋಹಿತನಾಗಿರೋದಿಲ್ಲ. ಇದರ ಎರಡನೆಯ ಹಂತದಲ್ಲಿ ಕೃಷ್ಣ, ಈ ಬಂದು ಹೋಗ್ತಾ ಇದೆಯಲ್ಲ ಸ್ವಾಮಿ, ಅಥವಾ ತಟಸ್ಥವಾಗಿದೆಯಲ್ಲ ಯಾವುದೋ ಒಂದು ಬೇರೆ, ಅಥವಾ ಕಾಯಿಲೆ ಬರೋದು ಹೋಗುದು ಈ ದೇಹಕ್ಕಾಗ್ತಾ ಇದ್ರೆ, ಈ ಮಗುವಾಗಿರತಕ್ಕಂಥದ್ದು, ಯೌವನ ಬಂದಿರತಕ್ಕಂಥದ್ದು, ಮುಪ್ಪಾಗಿರತಕ್ಕಂಥ ಇದೆಲ್ಲ ಬದಲಾವಣೆಗಳು ನೋಡ್ತಾ ಇರತಕ್ಕಂಥದ್ದು ಒಂದು ಇದೆಯಲ್ಲ, ಈ ಎರಡರ ನಂಟು ಎಂಥದ್ದು? ಈ ಎರಡು ನನಗೆ ಅರ್ಥ ಆಗಿಬಿಟ್ರೆ, ಈ ಎರಡರ ಸತ್ಯ ನನಗೆ ಗೊತ್ತಾಗಿ ಬಿಟ್ಟರೆ ನಾನು ಸತ್ಯದರ್ಶಕ ಆಗಿಬಿಡ್ತೀನಿ. ನಾ ಸತೋ ವಿದ್ಯತೆ ಭಾವೋ ನಾ ಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟಃ ಉಭಯೋರಪಿ ದೃಷ್ಟಃ. ಈ ಎರಡೂ ಅವನು ಗೊತ್ತಿರುತ್ತೀರಿ. ಅಂತಸ್ತ್ವನಯೋ ತತ್ವದರ್ಶಿಭಿ, ಅಂತಃಸ್ತ್ವನಯೋ, ಯಾರು ಈ ಎರಡರ ಅಂತ್ಯವನ್ನು ನೋಡಿಬಿಟ್ಟಿರುತ್ತಾನೆಯೋ ಅವನು ತತ್ವದರ್ಶಿಯಾಗಿರ್ತಾನೆ, ಅವನು ಸತ್ಯದರ್ಶಕನಾಗಿರ್ತಾನೆ. ನೀನ್ ಹಾಗಾಗ್ಬೇಕು. ಏನನ್ನ? ನಾ ಸತೋ ವಿದ್ಯತೆ ಭಾವೋ ನಾ ಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟ. ಈ ಎರಡು ನಮಗೆ ಸತ್ಯ ಕಾಣ್ಬಿಡು, ಗೊತ್ತಾಗ್ಬಿಡ್ಬೇಕು. ಏನ್ ಗೊತ್ತಾಗಬೇಕು ನಮಗೆ? ಅಸತ್ ಸತ್ ಎರಡು ಪದ ಇದೆ. ನಾ ಸತೋ ಅಂದ್ರೆ ನಾ ಅಸತ್, ಇಲ್ಲದೆ ಇರತಕ್ಕಂಥದ್ದು ಎಂದಿಗೂ ಇರುವುದಿಲ್ಲ. ಇರತಕ್ಕಂಥದ್ದನ್ನ ಇಲ್ಲದೆ ಮಾಡೋಕ್ಕಾಗೋದಿಲ್ಲ.
ಇದು ಬಹಳ ಘನ ಗಹನವಾಗಿರತಕ್ಕಂಥ ವಿಷಯ. ಇದು ಬಹಳ ಸರಳವಾಗಿ ಹೇಳಬೇಕಾಗಿದ್ರೆ, ಇಲ್ಲದ್ದನ್ನು ಇರುವಂತೆಯೂ ಇರುವುದನ್ನು ಇಲ್ಲದಂತೆಯೂ ಮಾಡೋಕ್ಕಾಗೋದಿಲ್ಲ. ಅದರ ಅರ್ಥ ಏನು? ನಿಜಗುಣ ಶಿವಯೋಗಿಗಳು ಒಂದು ಮಾತು ಹೇಳ್ತಾ ಇದ್ರು ಅವ್ರು ಬದುಕಿದ್ದಾಗ. ಏನಯ್ಯ ಅಂದ್ರೆ, ಇಡೀ ಜೀವನದ ಸತ್ಯ ಏನಪ್ಪಾ ಅಂದ್ರೆ, ಆಗದ್ದಾಗದು ಬಪ್ಪುದು ತಪ್ಪದು ಅಂತ. ಆಗದ್ದು ಆಗದು, ಬಪ್ಪುದು ತಪ್ಪದು. ನಾವು ಏನೇ ತಲೆ ಕೆಳಗೆ ತಪಸ್ಸು ಮಾಡಿದ್ರೂ ನಾವು ಬಯಸಿದ್ದೆಲ್ಲ ಆಗಿಬಿಡೋದಿಲ್ಲ. ಏನೇನೋ ಪ್ರಯತ್ನ ಪಡ್ತೀವಿ, ಆರಂತ ತೆಗೆದು ಮೂರು ಮಾಡ್ತೀವಿ, ಮೂರು ತೆಗೆದು ಹತ್ತು ಮಾಡ್ತೀವಿ, ಅದು ಮಾಡಿ ಇದು ಮಾಡಿ ಇದು ಮಾಡಿ ಕೊನೆಯಲ್ಲೇ ಇಲ್ಲೇ ಕೂತ್ಕೊಂಡಿದ್ದೀನಯ್ಯ ಅಂತೀವಿ ನಾವು. ಎಷ್ಟೋ ಸಂದರ್ಭಗಳಲ್ಲಿ ನಾನು ಏನೂ ಮಾಡಿರಲ್ಲ, ಕಷ್ಟಪಟ್ಟಿರಲ್ಲ, ಪ್ರಯತ್ನವೂ ಪಟ್ಟಿರಲ್ಲ, ಇದ್ದಕ್ಕಿದ್ದಾಗ ಲಾಭ ಸಿಕ್ಕೇ ಬಿಡುತ್ತೆ. ಏನಾಯ್ತು, ಒಂದಿದ್ದಿದ್ದು ಒಂದು ಲಕ್ಷ ಆಗ್ಬಿಡ್ತಲ್ಲ, ಹೇಗಾಯ್ತೆ ಯಾರಿಗ್ ಗೊತ್ತು, ಆಗಬೇಕಾಯ್ತು ಆಯ್ತಪ್ಪ. ಬಪ್ಪುದು ತಪ್ಪದು, ಆಗದ್ದು ಏನೇ ಪ್ರಯತ್ನ ಪಟ್ಟರೂ ಆಗದು. ನಾವು ಏನೇ ಪ್ರಯತ್ನ ಪಟ್ಟರೂ ಇರುವುದನ್ನು ಇಲ್ಲದಂತೆ ಮಾಡುವುದಕ್ಕಾಗಲಿ, ಇಲ್ಲದ್ದನ್ನು ಇರುವಂತೆ ಮಾಡುವುದಕ್ಕಾಗಲಿ ಸಾಧ್ಯ ಇಲ್ಲ. ಉಭಯೋರಪಿ ದ್ರಷ್ಟು, ಈ ಎರಡು ನನಗೆ ಅರ್ಥ ಆಗಿರಬೇಕು. ಅಂದ್ರೆ ಅರ್ಥ ಏನು? ಈ ಮಾತ್ರಾ ಸ್ಪರ್ಶಗಳಿದೆಯಲ್ಲ ಸ್ವಾಮಿ, ಶೀತ ಉಷ್ಣ ಸುಖ ದುಃಖ ಅನ್ನತಕ್ಕಂಥದ್ದು, ಅದೆಲ್ಲ ಇಲ್ಲ, ಬರುತ್ತೆ ಹೋಗುತ್ತೆ. ನಾವು ಕನಸು ನೋಡ್ತಾ ಇರ್ತೇವೆ, ಬಹಳ ಗಂಭೀರವಾಗಿ ಅರ್ಥ ಮಾಡ್ಕೊಳ್ಬೇಕಾದ ಶ್ಲೋಕ ಇದು. ಕನಸು ನೋಡ್ತಾ ಇರ್ತೇವೆ. ಕನಸು ನೋಡ್ತಾ ಇದ್ದಾಗ ನಮಗೆಲ್ಲರಿಗೂ ಗೊತ್ತು, ಕನಸು ನೋಡ್ತಾ ಇದ್ದಾಗ ಅದು ನಿಜ ಅಂತ. ಎದ್ದ ಮೇಲೆ ಅನ್ಕೋದ್ ನಾವೇ ಕನಸು ಕಣಯ್ಯ ಅಂತ. ಆದ್ರೆ ಕನಸು ನೋಡ್ತಾ ಇದ್ದಾಗ ಕನಸಿನಲ್ಲಿ ಹುಲಿ ಅಟ್ಟಿಸ್ಕೊಂಡು ಬರ್ತಾ ಇದೆ, ಹೆದರ್ಕೊಂಡಿದ್ದೆ, ಓಡ್ತಾ ಇದ್ದೆ, ಓಡ್ತಾ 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 ಒಂದು ಬಾವಿ ಬಿತ್ತು ಕಾಣಿಸ್ತು, ಗೊತ್ತಿಲ್ಲ, ಹಾರ್ಬಿಟ್ಟೆ, ಬಿದ್ದುಬಿಟ್ಟೆ. ಹಾ, ಎಚ್ಚರ ಆಯ್ತು, ಏನ್ ನಡುಗ್ತಾ ಇದ್ದೀನಿ, ಮೈಯೆಲ್ಲ ಬೆವರಾಬಿಟ್ಟೆ. ಆ ಕ್ಷಣದಲ್ಲಿ ಎಲ್ಲವೂ ಸತ್ಯವೇ. ಆಮೇಲೆ ಅಯ್ಯೋ ಇದು ಕನಸು, ಅಥವಾ ಕನಸು ಕಾಣ್ತಾ ಇದ್ದೇವೆ. ನಾವು ಇಷ್ಟಪಟ್ಟಿರ್ತಕ್ಕಂಥ ಒಬ್ಬ ತರುಣಿ ಸಿಕ್ಬಿಡ್ತಾಳೆ ಕನಸಿನಲ್ಲಿ, ಒಪ್ಕೊಂಡ್ಬಿಟ್ಟಿದ್ದೀವಿ ಅವಳನ್ನ. ಕನಸು ಒಡದೆ ಎಂಥದ್ದು ಇಲ್ಲಲ್ಲಪ್ಪ ಅಂತ ನಿರಾಶೆ. ಆದ್ರೆ ಆಗ ಅವಳನ್ನ ಅಪ್ಪಿಕೊಂಡಾಗ ನಿಜವಾಗಿಯೂ ಅಪ್ಪಿಕೊಂಡು ಬಿಟ್ಟಿದ್ದೀನಿ ಅಂತಲೇ ನನ್ನ ಭಾವ. ಹುಲಿಯ ಹಿಂದೆ ಓಡಿ ಬಂದಾಗ ಹೆದರ್ಕೊಂಡು ನಡುಗಿದ್ದೂ ನಿಜವೇ, ಆಗೆಲ್ಲ ಸತ್ಯವೇ ಇದು. ಆದ್ರೆ ಆಮೇಲೆ ಅನ್ಸುತ್ತೆ ಅದು ಅಸತ್, ಅದು ಸುಳ್ಳು, ಅದು ಸತ್ಯ ಅಲ್ಲ, ಆಗ್ಗೆ ಮಾತ್ರ ಅದು ನಿಜ ಅಂತ ಅನ್ನಿಸಿತ್ತು.
ಹಾಗೆ ತದ್ವಿರುದ್ಧ ನೋಡೋಣ. ಕನಸು ಕಾಣ್ತಾ ಇದ್ದಾಗ ನಾವು ಮಲ್ಕೊಂಡ್ರು ಯಾವ ಹಾಸಿಗೆ, ಅಥವಾ ನಮ್ಮ ಅಪ್ಪ ಅಮ್ಮ ನನ್ನ ಹೆಂಡತಿ ಮಕ್ಕಳು, ಇದು ಯಾವುದೂ ಗೊತ್ತಿರಲ್ಲ ನನಗೆ, ಇದು ಯಾವುದೂ ನಿಜ ಅಂತ ಅನ್ನಿಸಿರೋದಿಲ್ಲ. ನಾನು ನನ್ನ ಕೋಣೆಯಲ್ಲಿ ನನ್ನ ಹಾಸಿಗೆ ಮೇಲೆ ಮಲಗಿಕೊಂಡಿದ್ದರೂ ಕನಸಿನಲ್ಲಿ ಇದ್ದಾಗ ಈ ಯಾವುದೂ ನನಗೆ ಸುಳ್ಳು. ನನ್ನ ಹಾಸಿಗೆ ಅಲ್ರಿ, ಹಾಸಿಗೆ ಮಲ್ಕೊಂಡ್ಬಿಟ್ಟಿದ್ದೀನಿ ಗೊತ್ತಪ್ಪ ನಂಗೆ, ಆದ್ರೆ ಕನಸಿನಲ್ಲಿ ಓಡ್ತಾ ಇದ್ದೀನಿ, ಅದು ನಿಜ ಅನ್ನತ್ತೆ, ಅಲ್ಲಿ ಇದು ಸುಳ್ಳಾಗಿರ್ತಾ ಅವತ್ತಿನ ದಿವಸ. ಕನಸಿನಲ್ಲಿದ್ದಾಗ ಜಾಗ್ರತ್ ಅನ್ನತಕ್ಕದ್ದು ಸುಳ್ಳು, ಜಾಗ್ರತ್ತಿನಲ್ಲಿ ಇದ್ದಾಗ ಕನಸು ಅನ್ನೋದು ಸುಳ್ಳು. ಅಥವಾ ಜಾಗ್ರತ್ತಿನಲ್ಲಿ ಇದ್ದಾಗ ಕನಸು ಅನ್ನತಕ್ಕಂಥದ್ದು ಸತ್ಯದಂತೆ ಕಂಡ ಸುಳ್ಳು. ಕನಸಿನಲ್ಲಿ ಇದ್ದಾಗ ಈ ಜಾಗ್ರದ ಅವಸ್ಥೆಯಲ್ಲಿ ಸತ್ಯವಾಗಿರತಕ್ಕಂಥದ್ದು ಸುಳ್ಳಂತೆ ಕಾಣತಕ್ಕದ್ದು. ಇದು ನಮಗೆ ಅರ್ಥ ಆದರೆ ಮುಂದಿನ ಒಂದು ಹಂತ ಇದೆ. ಎಚ್ಚರವಾಗಿದ್ದಾಗ ಕನಸು ಸುಳ್ಳಿನಂತೆ ಕಂಡು, ಕನಸು ಕಂಡಾಗ ಎಚ್ಚರವಾಗಿದ್ದು ಸುಳ್ಳಿನಂತೆ ಕಂಡರೆ, ಈ ಎಚ್ಚರ ಮತ್ತು ಕನಸುಗಳನ್ನು ಮೀರಿದ ಮತ್ತೊಂದು ಅವಸ್ಥೆ ಇದೆಯಲ್ಲ, ಸತ್ತೇ ಹೋಗ್ಬಿಡ್ತೀವಿ ಅಂತೀವಲ್ಲ ನಾವು, ಹಾಗೆ ಈ ಇಡೀ ಬದುಕೇ ಸುಳ್ಳು. ಆಮೇಲೆ ಗತಿ ಏನು? ಏನಿಲ್ಲ, ಇನ್ನೊಂದು ಬದುಕು ಬರುತ್ತೆ ಅಷ್ಟೇನೆ. ಕನಸು ಕಂಡವನು ಎಚ್ಚರಗೊಂಡು ಮತ್ತೆ ಬದುಕಿನಲ್ಲಿ ಮುಂದುವರಿಯುವಂತೆ, ಅಥವಾ ಜಾಗೃತನಾಗಿದ್ದವನು ಕನಸಿನಲ್ಲಿ ಮತ್ತೆ ಸ್ವಪ್ನ ಲೋಕಕ್ಕೆ ಹೋಗುವಂತೆ, ಈ ಸ್ವಪ್ನ ಹಾಗೂ ಜಾಗೃತಿ ಎರಡನ್ನೂ ಬಿಟ್ಟು ಈ ದೇಹವನ್ನೇ ಬಿಟ್ಟು ಒಂದು ದೇಹಾಂತರ ಪ್ರಾಪ್ತಿಯಾಗತ್ತೆ. ಗಂಟೆನ ಹೋಗಿಲ್ಲ ಅವನಿಗೆ. ಈ ಅಂಗಿ ಅಂತ ಇನ್ನೊಂದು ಅಂಗಿ ಹಾಕೊಂಡಿದ್ದಾನೆ. ಮುಂದಿನ ಶ್ಲೋಕದಲ್ಲಿ ಅದನ್ನೇ ಕೃಷ್ಣ ಹೇಳ್ತಾ ಇದ್ದಾನೆ. ಹೊಸದು ಬಂದಿದೆ ಅಷ್ಟೇ ಅವನಿಗೆ, ಹಳೇದು ಕಳ್ಕೊಂಡಿದ್ದೀನಿ ಅಂತ ಅಂದುಕೊಂಡಿದ್ದಾನೆ, ಕಳ್ಕೊಂಡಿದ್ದೇನೂ ಇಲ್ಲ, ಹೊರಗನ್ನು ಕಳ್ಕೊಂಡ ಅಷ್ಟೇನೆ. ಪೊರೆ ಕಳ್ಕೊಂಡ ಹಾವು, ಹಾವು ಇದ್ದೇ ಇದೆ, ಪೊರೆ ಒಂದು ಹೋಗಿದೆ ಅಷ್ಟೇನೆ. ಆದ್ದರಿಂದ ನಾಸತೋ ವಿದ್ಯತೆ ಬಹಳ ಪ್ರಧಾನವಾದ ಶ್ಲೋಕ ಇದು. ಇಡೀ ಅದ್ವೈತದ ಘನೀಭೂತವಾದಂಥ ಶಕ್ತಿ ಇದರೊಳಗಿರ್ತಕ್ಕಂಥ. ಯಾವುದು ಅಲ್ಲವೋ ಅದು ಅಲ್ಲಿ ಇಲ್ಲ, ಯಾವುದು ಇದೆಯೋ ಅದನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಸತ್ಯವನ್ನು ನಾನು ಅರ್ಥ ಮಾಡಿಕೊಳ್ಳಬೇಕು. ಯಾರು ಹೀಗೆ ಅರ್ಥ ಮಾಡಿಕೊಳ್ಳುತ್ತಾರೋ ಅವನು ತತ್ವದರ್ಶಿ. ಅಂತಹ ಸ್ತ್ವನಯೋ ತತ್ವದರ್ಶಿ. ಇದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಏನಂತ ಅರ್ಥ ಮಾಡ್ಕೋಬೇಕು? ಇಲ್ಲದ್ದರಲ್ಲಿ ಇದೆ ಅಂತ ಅರ್ಥ ಮಾಡ್ಕೋಕೂಡುದು, ಇರುವುದನ್ನ ಇಲ್ಲ ಅಂತ ಅರ್ಥ ಮಾಡ್ಕೊಳ್ಬಾರ್ದು. ಮತ್ತೆ ಶ್ರೀ ಶ್ರೀ ಶಂಕರರ ಉದಾಹರಣೆಯನ್ನೇ ಗಮನಿಸೋದಾದ್ರೆ, ಹಿಂದೆ ಆಗಲೇ ಈ ಉಪನ್ಯಾಸದಲ್ಲಿ ಎಲ್ಲೋ ಹೇಳಿದ್ದೇನೆ, ಈ ಸಂದರ್ಭದಲ್ಲಿ ಮತ್ತೆ ನೆನಪಿಸಿಕೊಳ್ಳೋದಾದ್ರೆ, ಮುಸ್ಸಂಜೆಯಾಗಿದೆ, ದಾರಿಯಲ್ಲಿ ಹೋಗ್ತಾ ಇದ್ದೇವೆ, ಇನ್ನೇನು ಕತ್ತಲು ಬೀಳೋ ಕಾಲ, ಯಾರೋ ನಿಂತ್ಕೊಂಡಿದ್ದಾರೆ, ತಲೆಯನ್ನು ಟೋಪಿ ಹಾಕೊಂಡಿದ್ದಾರೆ. ಯಾರಯ್ಯ ತಿಮ್ಮಣ್ಣ? ಮಾತಿಲ್ಲ, ಇಲ್ಲ. ಯಾಕೋ ಮಾತಾಡ್ತಾನೆ ಇಲ್ಲ, ಏನಾಗಿದೆ ನಿಂಗೆ?
ಹೇ, ಮೋಟ್ ಮರನ್ರಿ ಇದು ಅಂದ್ಕೊಳ್ತೀವಿ. ಆಮೇಲೆ ಹತ್ತಿರಕ್ಕೆ ಹೋದ ಮೇಲೆ ಗೊತ್ತಾಗುತ್ತೆ ಅವನು ತಿಮ್ಮಣ್ಣ ಅಲ್ಲ, ಇದು ಮೋಟ್ ಮರ. ಆದರೆ ಅದೇ ಮೋಟು ಮರವನ್ನ ಮೊದಲನೇ ಸಲ ನೋಡಿದಾಗ ಕಾಣಿಸ್ತಾ ಇಲ್ಲವಾದ್ದರಿಂದ ತಿಮ್ಮಣ್ಣ ಅಂತ ಅಂದುಕೊಂಡು, ತಿಮ್ಮಣ್ಣ ಅಂತ ಅಂದುಕೊಂಡಾಗ ಅದು ತಿಮ್ಮಣ್ಣನೇ ಆಗಿತ್ತೆ ವಿನಃ ಮೋಟು ಮರ ಆಗಿರಲಿಲ್ಲ ನನ್ನ ದೃಷ್ಟಿಯಲ್ಲಿ. ಅದು ನಿಜವಾಗ್ಲೂ ಮೋಟು ಮರವೇ. ಅಂದರೆ ನಾ ಸತೋ ವಿದ್ಯತೆ ಭಾವೋ, ಇಲ್ಲದ್ದನ್ನ ಇಲ್ಲದೆ ಮಾಡೋಕ್ಕಾಗೋದೇ ಇಲ್ಲ. ಇರುವುದನ್ನ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಇಲ್ಲದನ್ನ ಇದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅದ್ವೈತದ ತೀರ್ಪು ಏನು ಅಂತಂದ್ರೆ, ಮೋಟ ಮರ ನನಗೆ ಮನುಷ್ಯನಾಗಿ ಕಂಡಿತು, ಆದರೆ ಅದು ಮೋಟಮರವಾಗಿಯೇ ಇತ್ತು. ಮೋಟು ಮರವಾಗಿ ಇದ್ದದ್ದು ಸುಳ್ಳಲ್ಲ, ಮನುಷ್ಯನಾಗಿ ಕಂಡದ್ದು ಸುಳ್ಳಲ್ಲ, ಎರಡೂ ನಿಜವೇ. ಅದೆರಡೂ ನಿಜ ಆಗಿದ್ಯಾವಾಗ? ಕಾಲದ ಅಂತರದಲ್ಲಿ. ಅಷ್ಟೇ ಅಲ್ಲ, ಬೆಳಕು ಬಿದ್ದಾಗ, ಹತ್ತಿರಕ್ಕೆ ಹೋದಾಗ, ಕಂಡಾಗ ಸತ್ಯ ಗೊತ್ತಾಯಿತು ನನಗೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕಾದ್ದೇನು ಅಂದ್ರೆ, ಕಾಣಬೇಕು ಮೊದಲನೇದು, ಹತ್ತಿರಕ್ಕೆ ಹೋಗಬೇಕು ಎರಡನೇದು, ಅದನ್ನು ಪ್ರಕಾಶ ಬೀಳಬೇಕು ಮೂರನೇದು. ಅಂದರೆ ಜ್ಞಾನ ಅನ್ನತಕ್ಕಂಥ ಪ್ರಕಾಶ ಬಿದ್ದರೆ, ನಾನು ವೇದಗಳ ಹತ್ತಿರಕ್ಕೆ ಹೋದರೆ, ನಾನು ಅದನ್ನು ನೋಡಲಿಕ್ಕೆ ಸಾಧ್ಯ ಆದರೆ, ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆದರೆ ಸತ್ಯ ಸತ್ಯವಾಗಿಯೇ ಕಾಣುತ್ತೆ. ಆ ಸತ್ಯದ ಹೊರಗೆ ಇರತಕ್ಕಂಥ ಭ್ರಮೆಗಳು, ಸತ್ಯವನ್ನು ಮುಚ್ಚಿರತಕ್ಕಂಥ ಮಾಯೆಯ ಆವರಣ ಮಾಯ ಆಗಿಬಿಡುತ್ತೆ. ಅರ್ಜುನ ಕೃಷ್ಣ ಹೇಳ್ತಾ ಇದ್ದಾನೆ, ನಿನ್ನ ಮನಸ್ಸಿನ ಮೇಲೆ ಇರತಕ್ಕಂಥದ್ದು ಈ ಆವರಣಗಳು. ಭೀಷ್ಮನ ಸಾಯಿಸ್ತೀನಿ, ದ್ರೋಣನ ಸಾಯಿಸ್ತೀನಿ, ಹಾಗೆ ಮಾಡ್ತೀನಿ, ನೀನ್ ಅಂದ್ಕೊಳ್ತಾ ಇದೀಯ, ಇದೆಲ್ಲ ಸುಳ್ಳು, ಇದೆಲ್ಲ ಬಂದು ಹೋಗ್ತಕ್ಕಂಥದ್ದು, ಇದು ಅಸತ್. ಸತ್ಯವಾಗಿರತಕ್ಕಂಥದ್ದು ಬೇರೆ. ಇಷ್ಟಕ್ಕೂ ನೀನೆಲ್ಲ ಯಾಕೆ ಕೊಲ್ತೀಯಾ? ಮುಂದೆ ಬರ್ತಕ್ಕಂಥ ಯೋಚನೆಗಳದೆಲ್ಲ ನೀನು ಕೊಲ್ಲೋದು ಇಲ್ಲ, ಕೊಲ್ಲದೆ ಇರೋದು ಇಲ್ಲ. ಆತ್ಮ ಅನ್ನತಕ್ಕಂಥ ಕೊಲ್ಲೋಕ್ಕಾಗೋದೇ ಇಲ್ಲ. ಅಂತೂ ಈ ಶ್ಲೋಕಗಳಲ್ಲಿ ಕೃಷ್ಣ ಬಹಳ ಅರ್ಥವತ್ತಾಗಿರತಕ್ಕಂಥ ಮತ್ತೊಂದು ಲೋಕಕ್ಕೆ ಕರೆದುಕೊಂಡು ಹೋಗಿ ನಮಗೆ ಹೇಳ್ತಾ ಇದ್ದಾನೆ ಆತ. ನಾವು ನೋಡತಕ್ಕಂಥ ದೃಶ್ಯ ಪ್ರಪಂಚವಾಗಲಿ, ನಾವು ಕಾಣತಕ್ಕಂಥ ಸ್ವಪ್ನ ಪ್ರಪಂಚವಾಗಲಿ, ಇದು ಎರಡೂ ಸತ್ಯವಲ್ಲ, ಇದೆಲ್ಲ ಭ್ರಮೆಯಂತೆ ಕಾಣಿಸ್ತಾ ಇದೆ. ಸತ್ಯವನ್ನು ಅರ್ಥ ಮಾಡಿಕೊಂಡವನಿಗೆ ಇದೆಲ್ಲ ಭ್ರಮೆಯಾಗುವುದರಿಂದ, ಆ ಭ್ರಮೆಗಳು ಬಂದು ಹೋಗುವುದರಿಂದ, ಅದರಿಂದ ಉಂಟಾಗತಕ್ಕಂಥ ಸುಖ ದುಃಖ ಎರಡೂ ತಾತ್ಕಾಲಿಕವಾದ್ದರಿಂದ, ಅನಿತ್ಯವಾದ್ದರಿಂದ ನಾನು ಅದಕ್ಕೆ ಅಂಟಿಕೊಳ್ಳಬಾರದು. ನಾನು ಅದನ್ನು ಅಂಟಿಕೊಳ್ಳದೇ ಇದ್ರೆ ನನಗೆ ನೋವು ಆಗೋದೇ ಇಲ್ಲ. ಧೀರಃ ತತ್ರ ನ ಮುಹ್ಯತಿ, ಧೀರನಾಗಿರ್ತಕ್ಕಂಥವನು ಮೋಹಿತನಾಗುವುದಿಲ್ಲ. ಅರ್ಜುನ, ನೀನು ಹಾಗೆ ಮೋಹಿತನಾಗಬೇಡ. ಆತ್ಮೀಯರೇ, ಕೃಷ್ಣನ ಈ ಉಪದೇಶ ನಮಗೆ ಗೊತ್ತಾಗಿ ಬಿಟ್ಟರೆ ನಾವು ಜೀವನದಲ್ಲಿ ಮೋಹಿತರಾಗುವುದಿಲ್ಲ ಅನ್ನತಕ್ಕಂಥ ಗುರಿಯ ಕಡೆಗೆ ಪ್ರಯತ್ನಿಸಬಹುದು. ಇಷ್ಟು ಹೇಳಿ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.